Bihar exit exclusive ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದೀಗ ನಂದು ಶಶಿಗೆ ಒಂದು ಪ್ರಶ್ನೆ. ಶಶಿಧರ್, ಈಗ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಿಮ್ಮ ಸ್ನೇಹಿತರು ಬಂದಿದ್ದಾರೆ, ನಿಮ್ಮ ಲೋಕಸಭಾ ಚುನಾವಣೆಯ ನಿಮ್ಮ ಕಾಸ ಕಾಸ ಗಳಸ್ಯ ಕಂಠಸ್ಯ ಗೆಳೆಯರಿದ್ದಾರೆ. ಅದಾದ ನಂತರದಲ್ಲಿ ನೀವೆಲ್ಲ ಹರಿಯಾಣದಲ್ಲಿ ಯಾರನ್ನ ಯಾರು ಸೋಲಿಸ್ಕೊಂಡ್ರಿ, ಡೆಲ್ಲಿಲಿ ಯಾರನ್ನ ಯಾರು ಸೋಲಿಸಿದ್ರು ಗೊತ್ತಿರೋಂಥ ವಿಚಾರ. ಸೊ ಆಯಿತು, ಈಗ ಯಾವುದೇ ಘಟಬಂಧನ ಆಗಲಿ, ಅಂದರೆ ಎನ್ ಡಿ ಎ ಜೊತೆಲಿರ್ತಕ್ಕಂಥ ಯಾವುದೇ ಪಾರ್ಟಿಗಳಾಗಲಿ, ಈ ಇಂಡಿ ಕೂಟ ಇದೆಯಲ್ಲ, ನಿಮ್ದು ಯಾವುದೇ ಘಟಬಂಧನ, ನೀವು ಇರ್ತಕ್ಕಂಥ ಮೇಯ್ನ್ ಡಿಫ್ರೆನ್ಸ್ ಏನು ಗೊತ್ತಾ? ಇಲ್ಲಿ ಈ ಎನ್ ಡಿ ಎ ಜೊತೆಲಿ ಇರೋರು ಯಾರೂ ಕೂಡ ನರೇಂದ್ರ ಮಾದಿ narendra modi ಅವರ ಮಾತನ್ನು ಮೀರಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಕಳೆದ ಹತ್ತು ಹದಿನೈದು ವರ್ಷ ಚುನಾವಣೆಗಳಾಗಲಿ ಹಿಂದಿಂದಾಗಲಿ ಅವ್ರು ಎನ್ ಡಿ ಎ ಇರ್ತಕ್ಕಂಥವ್ರು ಯಾರೋ ಎರಡು ಮೂರು ಪಾರ್ಟಿ ಆ ಕಡೆ ಈ ಕಡೆ ಹೋಗಬಹುದು. ನೀವೇನು ಮಾಡ್ತೀರಿ ಇಲ್ಲಿ? ಯಾವುದು ವಿಂಡ್ಸರ್ ಮ್ಯಾನರಾ ಏನ್ರಿ ಇದು ರಘು, ವಿಂಡ್ಸರ್ ಮ್ಯಾನರ್ಲ್ಲ ಸೇರಿದ್ದಿದ್ದು ನೀವು ಇಂಡಿಯಾ ಅಂತ ನಾಮಕರಣ ಮಾಡಿದಾಗ Windsor Manor,
Taj
Taj West End.
ತಾ ಸಾರಿ ತಾ ತಾಜ್ ವೆಸ್ಟ್ ಎಂಡು, ತಾಜ್ ವೆಸ್ಟ್ ಎಂಡಲ್ಲಿ ನೀವು
West End.
ಇಲ್ಲ ವಿಂಡ್ಸರ್.
ಸೇರಿದ್ರಿ. ಬೇರೆ ಬೇರೆ ಕಡೆ ನಾಮಕರಣ ಎಲ್ಲ ಆಗುತ್ತೆ ನಿಮ್ಮದು. ನಾಮಕರಣ ಆದಾಗ ನಿಮ್ಮ ನಿಮ್ಮ ರಾಜ್ಯ ಚುನಾವಣೆ ಅಂತ ಬಂದ ತಕ್ಷಣ ನಾನುಂಟು ನನ್ನ ದಾರಿ ಉಂಟು ಅಂದರೆ ಒಂದು ದೊಡ್ಡ ತಟ್ಟೆಲಿ ಊಟ ಇಟ್ಟಿದ್ದಾಗ ಲೋಕಸಭೆಯಲ್ಲಿ ತಿಂದಂಗೆ ಅಲ್ಲೂ ತಿನ್ನೋಣಪ್ಪ, ನಾವು ಒಟ್ಟಿಗೆ ಹಂಚ್ಕೊಳ್ಳೋಣ, ಅದಿಲ್ಲ ನಿಮ್ಮಲ್ಲಿ. ಆಯಾ ರಾಜ್ಯಕ್ಕೆ ಆ ತಟ್ಟೆ ಹೋಗ್ತಿದ್ದಂತೆಯೇ ನನ್ನ ಪಾಡ್ ನನ್ನ ತಟ್ಟೆ ಎತ್ಕೊಂಡೋಗಿ ಅಡುಗೆ ಮನೆ ಇಟ್ಕೊಂಡ್ಬಿಡ್ತಾರೆ ಅವರು. ಇದಾ ಇದಕ್ಕೆ ಈ ಕಾರಣಕ್ಕಾಗಿ ಅವ್ರು ಎನ್ ಡಿ ಎ ಗೆಲ್ತಿರೋದಪ್ಪ ಇವಾಗ.
ನೋಡಿ, ಹರಿಯಾಣ ಚುನಾವಣೆಯನ್ನು ಭಾಗವಾಗಿ ನಾನು ಮಾತಾಡ್ತೀನಿ. ಹರಿಯಾಣ ಚುನಾವಣೆಯಲ್ಲಿ ಕೇಳಿದ್ದು ನಾವು ಕೇವಲ ಐದು ಸೀಟು, ಕೇವಲ ಐದೇ ಐದು ಸೀಟು, ಐದು ಸೀಟ್ ಕೊಡೋಕ್ಕಾಗಲ್ಲ, ಒಂದೇ ಸೀಟ್ ಕೊಡ್ತೀವಿ ಅಂತ ಹೇಳಿದ್ದು ಕಾಂಗ್ರೆಸ್ ಪಕ್ಷ.
ಹ್ಞೂ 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 ಹ್ಞೂ
ಅಲ್ಲಿಗೆ ನಮ್ಮ ಮೈತ್ರಿ ಮುರಿದೋಗಿದೆ. ಅಲ್ಲಿನ ನಂತರ ನಾವು ಬೇರೆ ಬೇರೆ ನಮ್ಮ ನಮ್ಮ ಏನು ನಮ್ಮ ಏನಿದೆ ನಾವು ತೋಡ್ಕೊತ ಇದ್ವಿ.
ನಿಮ್ಮ ನಿಮ್ಮ ಗುಂಡಿ ನೀವು ನೀವು ತೋಡ್ಕೊಂಡು ಹೋಗಿ ತೋಡ್ ತೋಡ್ಕೊಂಬಿಟ್ರಿ, ಗುಂಡಿ ಗುಂಡಿ ತೋಡ್ಕೊಂಬಿಟ್ರಿ ಆಮೇಲೆ.
ಅದನ್ನು ಆಗ ಹಿರಿಯಣ್ಣ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ನೂರ ಮೂವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ ಅದ್ರ ಬಗ್ಗೆ ಜಾಗೃತರಾಗಿರಬೇಕು.
ಹ್ಞೂ ಹ್ಞೂ
ನಾವು ಯಾರನ್ನು ಎಷ್ಟು ಚೆನ್ನಾಗಿ ನಡ್ಸ್ಕೊಳ್ಬೇಕು, ಎಷ್ಟು ಚೆನ್ನಾಗಿ ತೊಗೊಂಡೋಗ್ಬೇಕು ಅಂತ.
ಹ್ಞೂ ಹ್ಞೂ
ಅವ್ರಿಗೆ ಇಷ್ಟ ಇಲ್ಲ ಅಂದರೆ ನಾವು ನೋ ಪ್ರಾಬ್ಲಮ್, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ವ್ಯವಸ್ಥೆಗಳಲ್ಲಿ ನಾವು ಮುಂದೆ ಹೋಗ್ತಾ ಇದೀವಿ, ಅವರು ಸಹ ಮುಂದೆ ಹೋಗ್ತಾ ಇದ್ರೆ ಅದು ಬೇರೆ ವಿಷಯ.
ಹ್ಞೂ ಓಕೆ. ಹ್ಞೂ
ನೀವು ಬಿ ಜೆ ಪಿಗೆ ಹೇಳಿದ್ರೆ ಅವರು ಹದಿನೈದು ವರ್ಷದಿಂದ ಕರೆಕ್ಟಾಗಿದೆ, ಅದು ಹದಿನೈದು ವರ್ಷದಿಂದ ಅವರಿಗೆ ಆ ಕಡೆ ಈಗ ಇದು ಇದೇ ಕುಮಾರಸ್ವಾಮಿ ಅವರು ಹೇಗೆ ಹೇಗೆ ಮಾತಾಡಿದ್ರು, ಇದೇ ದೇವೇಗೌಡರು ಯಾವ ಯಾವ ರೀತಿ ಮಾತಾಡಿದ್ರು, ಮತ್ತೆ ಅವ್ರ ಜೊತೆ ಸಖ್ಯ ಸೇರಿದ್ರು, ದೇಶ ಬಿಟ್ಟು ಹೋಗ್ತೀನಿ
ಯಾರೋ ಒಬ್ರಿಬ್ರು ಆ ಕಡೆ ಈ ಕಡೆ ಆಗ್ಬೋದು. ಹಾಂ ಹಾಂ ಮಂಡ್ಯದಲ್ಲಿ ಕೇಸರಿ ಶಾಲು ಹಾಕೊಂಡ್ರಲ್ಲ ಬಿಡ್ರಿ, ಅವ್ರ ಬಗ್ಗೆ ಏನು ಮಾತಾಡ್ತಾರೆ? ಮಂಡ್ಯದಲ್ಲಿ ಕೇಸರಿ ಶಾಲು ಹಾಕೊಂಡ್ರಲ್ಲ ಬಿಡಿ.
ದೇಶ ಬಿಟ್ಟು ಹೋಗ್ತೀನಿ ಅಂದರು, ರಾಜಕೀಯ ಬಿಟ್ಟು ಹೋಗ್ತೀನಿ ಅಂದ್ರೆ ನೋಡಿದ್ರೆ ಚಂದ್ರಬಾಬು ನಾಯ್ಡು ಇಂತಹ ನರಹಂತಕ, ಇಂಥ ಪಿ ಎಮ್ ಅಂತ ಹೇಳಿ ಚಂದ್ರಬಾಬು ನಾಯ್ಡು ತೇಜೋವಧೆ ಮಾಡಿದ್ರು, ಮತ್ತೆ ಸೇರಿಕೊಂಡ್ರು.
ಹಾಂ ಹ್ಞೂ ಹ್ಞೂ
ಅವರು ಅವರ ನೆಂಟಸ್ತನ ಅವರವರ ಇದಕ್ಕೋಸ್ಕರ ಲಾಭಕ್ಕೋಸ್ಕರ ಮಾಡ್ಕೊಂಡು ಹೋಗ್ತಾ ಇದ್ರೆ ಎನ್ ಡಿ ಎ ಪಕ್ಷ ಅದೇ ಪರ್ಮನೆಂಟ್ ಮಿತ್ರಲ್ಲ, ಹೌದು ಅದನ್ನು ಹೇಳ್ತೀವಿ.
ರಾಜಕಾರಣದಲ್ಲಿ ಪರ್ಮನೆಂಟ್ ಶತ್ರುನೂ ಇಲ್ಲ, ಪರ್ಮನೆಂಟ್ ಮಿತ್ರನೂ ಇಲ್ಲ ರೀ. ಹಾಂ ಹಾಂ ಓಕೆ.
ಬಟ್ ನಮ್ಮಲ್ಲೇನಾಗಿದೆ, ಪ್ರಜಾಪ್ರಭುತ್ವವನ್ನು ಹೆಚ್ಚಾಗಿ ಬಳಸ್ಕೊಳ್ತಾ ಇರೋದ್ರಿಂದ ಈ ರೀತಿ ಆಗ್ತಾ ಇದೆ.
ಹ್ಞೂ
ಈಗ ನಾವು ಬಿಹಾರ್ ಎಲೆಕ್ಷನ್ಗೆ ತಗೊಂಡ್ರೆ ಕಾಂಗ್ರೆಸ್ನ ಯಾವುದೇ ಇದು ಇಲ್ಲ, ಅಲ್ಲಿ ಸ್ಟೇಕ್ ಹೋಲ್ಡ್ ಇಲ್ಲ.
ಹ್ಞೂ ಹ್ಞೂ
ಸ್ಟೇಕ್ ಹೋಲ್ಡ್ ಅಂದರೆ ಅವ್ರಿಗೆ ಸೀಟ್ ಸಿಗುತ್ತೆ, ಬಟ್ ಅದನ್ನೆಲ್ಲ ನಡೆಸ್ತಕ್ಕಂಥದ್ದು ಆರ್ ಜೆ ಡಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ಸಫಾರಿಗೂ ಹೋಗ್ತಾರೆ, ನ್ಯೂಯಾರ್ಕ್ಗೂ ಹೋಗ್ತಾರೆ, ಇನ್ನೊಂದಕ್ಕೂ ಹೋಗ್ಬೋದು. ಯಾಕೆಂದರೆ ಫ್ರೀ ಹ್ಯಾಂಡು.
ಹ್ಞೂ
ಇದು lalu prasad yadav ಅವರು ಹೋಗಿ,
ಇಲ್ಲ ಇಲ್ಲ, ಮೋಹನ್ ಪಾಯಿಂಟ್ ಮಾಡಿದ್ದೇನು ಗೊತ್ತೇನ್ರಿ, ಒಂದು ಸೀಟಿಗೆ ಕಂಟೆಸ್ಟ್ ಮಾಡಲಿ, ಹದಿನೈದು ಸೀಟ್ ಕಂಟೆಸ್ಟ್ ಮಾಡಲಿ, ಇಪ್ಪತ್ತೈದು ಸೀಟ್ ಕಂಟೆಸ್ಟ್ ಮಾಡಲಿ, ಅದರ ಸೀರಿಯಸ್ನೆಸ್ನ ಸೀರಿಯಸ್ನೆಸ್ನ ಮೋಹನ್ ಪಾಯಿಂಟ್ ಔಟ್ ಮಾಡಿದ್ದಿಲ್ಲಿ.
ಹೌದು
ಇವರಿಗೆ ಚುನಾವಣೆಗಳಂದರೆ ಸೀರಿಯಸ್ನೆಸ್ ಇಲ್ಲ ಅಂದರೆ ನೋಡಿ, ನೀವು ಚುನಾವಣೆಯನ್ನು ಕೇಳಿಸ್ಕೊಳ್ಳಿ, ಚುನಾವಣೆಯನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಳದೇ ಇದ್ದರೆ ನಿಮ್ಮನ್ನು ಚುನಾವಣೆ ಗಂಭೀರವಾಗಿ ತಗೊಳ್ಳಲ್ಲ ಅಂತ ಅವ್ರ ಪಾಯಿಂಟ್.
ನೋಡು, ಅವರು ಮೋಹನ್ ಅವರು ವಕ್ತಾರ ವಕ್ತಾರ ಹೇಳಿದ್ದು ಯಾವುದೋ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಬ್ಬರು ಅವ್ರು ವಾಪಸ್ ತಗೊಳ್ಳೋದಿಲ್ಲ, ಆರ್ ಜೆ ಡಿಗೆ ವಾಪಸ್ ತಗೊಳ್ಳೋದಿಲ್ಲ ನಾಯಕ ಅಂತ ಹೇಳಿದಂತ ಹೇಳ್ತಾರೆ.
ಕರೆಕ್ಟ್. ಹ್ಞೂ ಹ್ಞೂ
ಮೈತ್ರಿ ಮಾಡ್ಕೊಂಡಿದ್ರು ವಾಪಸ್ ತಗೊಳ್ಳೋದಿಲ್ಲ ಅಂತ ಅಂತ ಅಂದರೆ ಇಲ್ಲಿ ಮೈತ್ರಿ ಮಾಡ್ಕೊಂಡಂದಾಗ ಅಲ್ಲಿ ಸ್ಥಳೀಯ ನಾಯಕರ ಜಟಾಪಟಿ ಇರುತ್ತೆ.
ಹ್ಞೂ
ಆ ಸ್ಥಳೀಯ ನಾಯಕರನ್ನು ಒಪ್ಪಿಸೋದಕ್ಕೆ ವಿಫಲ ಆಗಿರ್ತಕ್ಕಂಥದ್ದು ಅದು ಕಾಂಗ್ರೆಸ್ ವೈಫಲ್ಯ.
ಓಕೆ. ಹ್ಞೂ
ಅದು ಆಮ್ ಆದ್ಮಿ ಪಾರ್ಟಿಗೂ ನಮಗೂ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಅದು ಅವ್ರು ನೋಡ್ಕೊಬೇಕಾಗುತ್ತೆ.
ಹ್ಞೂ ಹ್ಞೂ
ಒಟ್ಟಾರೆ ನೋಡ್ದಾದ್ರೆ ಈಗಿನ ಕಳೆದ ಇಪ್ಪತ್ತು ವರ್ಷಗಳ ಅಧಿಕಾರ ಏನಿತ್ತು ಅದು ಸಂಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ.
ಹ್ಞೂ
ಇವತ್ತು ಸಹ ನಾನು ಬೈ ಹ್ಯಾಂಡ್ ರೈಟಿಂಗಲ್ಲಿ ಬರ್ಕೊಡ್ತೀನಿ, ಇಪ್ಪತ್ತೈದು ಸೀಟುಗಳಿಗಿಂತ ಕಡಿಮೆ ಸ್ಥಾನಗಳು ಜೆ ಡಿ ಯು ತಗೊಳುತ್ತೆ.
ಓಕೆ
ಇಪ್ಪತ್ತೈದು ಸ್ಥಾನಗಳಿಗಿಂತ ಹೆಚ್ಚು ತಗೊಳ್ಳೋಕೆ ಸಾಧ್ಯನೇ ಇಲ್ಲ ಜೆ ಡಿ ಯು ನಮ್ಮ ಆಂತರಿಕ ಸಮೀಕ್ಷೆಯ ಪ್ರಕಾರ.
ಓಕೆ.
ಬಿ ಹೌದು, ಬಿಹಾರದಲ್ಲಿ ಬಿ ಜೆ ಪಿ ತನ್ನ
ಬಿಹಾರದಲ್ಲಿ ಅವ್ರು ಇಪ್ಪತ್ತೈದು ತಗೊಂಡ್ರೆ ಬಿಜೆಪಿ ನಿಮ್ಮ ಪ್ರಕಾರ ನೂರು ತಗೋಬೇಕು ಅಧಿಕಾರಕ್ಕೆ ಬರಬೇಕು ಅಂದ್ರೆ ಅವರು ಹೆಚ್ಚು ಕಡಿಮೆ ನೂರು ತಗೋಬೇಕಾಗುತ್ತೆ.
ಅವ್ರು ಅವ್ರು ತಗೊ ತಗೊಳ್ಳೋದಿಲ್ಲ ತಗೊಳ್ಳೋದಿಲ್ಲ ಅವರು ಅವರು ಹಳೆ ಹಳೆಯ ಹಳೆಯ ಸ್ಥಾನಗಳನ್ನು ಹಳೆಯ ಸ್ಥಾನಗಳನ್ನು ಸಹ ರಿಟೈನ್ ಮಾಡೋದಕ್ಕೆ ಅವರಿಗೆ ಕಷ್ಟ ಆಗುತ್ತೆ, ಆಗೋದಿಲ್ಲ.
ಈ ಲೆಕ್ಕಕ್ಕೆ ಬಂದುಬಿಟ್ರೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನೂರು ತಗೋಬೇಕು ಅವರು, ತೊಂಬತ್ತೆಂಟಾರು ತಗೋಬೇಕು ಅವರು. ಓಕೆ. ಹ್ಞೂ
ಅವ್ರ ಹಳೆಯ ಎಪ್ಪತ್ತೈದು ಸ್ಥಾನಗಳೇನು ತಗೊಂಡಿದ್ರು, ಎಪ್ಪತ್ನಾಲ್ಕು ಸ್ಥಾನ ತಗೊಂಡಿದ್ರು, ಅದನ್ನು ಸಹ ಹತ್ತು ಸ್ಥಾನಗಳನ್ನು ಸಹ ಕಳಿಸ್ಕೊ ಕಳೆದುಕೊಂತ ಕಳೆದುಕೊಳ್ತಾರೆ ಅವರು.
ಏನು ಮೋಹನ್, ಏನು ಮೋಹನ್ ಇದು ನೀವು? ಹ್ಞೂ ಅವ್ರು ಕಳ್ಕೊಳ್ಳೋ ಸರಿ, ಗಳಿಸ್ಕೊಳ್ಳೋದು ಯಾರು ಅದನ್ನ?
ಆ ರೀತಿಯ ಪರಿಸ್ಥಿತಿ ಬಿಹಾರದಲ್ಲಿದೆ. ಯಾಕೆ ಅಂದ್ರೆ ಯಾಕೆ ಅಂತ ಹೇಳಿ, ಜನಸುರಾಜ್ ಗಳಿಸ್ಕೊಳ್ಳುತ್ತೋ, ಆಮ್ ಆದ್ಮಿ ಆಮ್ ಆದ್ಮಿ ಪಾರ್ಟಿ ಗಳಿಸ್ಕೊಳ್ಳುತ್ತೋ, ಎ ಎಂ ಗಳಿಸ್ಕೊಳ್ಳುತ್ತೋ ಅದು ಬೇರೆ ವಿಷಯ.
ಜನಸುರಾಜ್ ಗಳಿಸ್ಕೋತಾರ? ಜನಸುರಾಜ ಗಳಿಸ್ಕೊಳ್ಳೋದು ಅದನ್ನ? ನೀವು ಆಮ್ ಆದ್ಮಿ ಗೆಲ್ತೀರ ನೀವು? ಓಕೆ.
ಆದರೂ ಸಹ ಆ ವಿರೋಧಿ ಅಲೆ ಏನಿದೆ ಅದು ಖಂಡಿತವಾಗಿ ತಟ್ಟುತ್ತೆ.
ಹ್ಞೂ
ಈ ಇಂತಹ ಸಾಮ್ರಾಟ್ ಚೌಧರಿ ಅಂತಹ ಡಿ ಸಿ ಎಮ್ನ ಇಟ್ಕೊಂಡು, ದಿಲೀಪ್ ಜೈಸ್ವಾಲ್ ಅಂತ ರಾಜ್ಯಾಧ್ಯಕ್ಷರನ್ನ ಮಾಡಿಕೊಂಡು, ಮತ್ತು ಸಂಜಯ್ ಜೈಸ್ವಾಲ್ ಅವರಂಥ ಕ್ರಿಮಿನಲ್ ಕೇಸ್ಗಳನ್ನು, ಕ್ರಿಮಿನಲ್ ಇರತಕ್ಕಂತಹ ವ್ಯಕ್ತಿಗಳನ್ನು ನೀವು ಮುನ್ನಡೆಸಿದ್ರೆ ಜನ ಕೇಳೋದಿಲ್ಲ.
ಹ್ಞೂ
ಜನ ಪರಿವರ್ತನೆ ಬಯಸಿದ್ದಾರೆ, ಜನ ಚೇಂಜ್ ಅಮ್ಮ ಕೇಳ್ತಾ ಇದ್ದಾರೆ. ಬಿಹಾರದ ಜನ ಅಭಿವೃದ್ಧಿ ಕೇಳಾಗಬೇಕು, ಅಭಿವೃದ್ಧಿ ಆಗಬೇಕು, ಸುಳ್ಳು ಅಭಿವೃದ್ಧಿ ಬೇಕಾಗಿಲ್ಲ, ಲೂಟಿ ಅಭಿವೃದ್ಧಿ.
ಸೊ ಈ ಕೇಸ್ ಫೈಲೆಲ್ಲ ಅಲ್ಲಲ್ಲ ಜನ ಒಂದು ಅಲ್ಲಲ್ಲ ಈಗ ಒಂದು ಕೇಳ್ಸ್ ಶಶಿ ಕೇಳಿಸ್ಕೊಳ್ಳಿ ಶಶಿ, ಒಂದು ಕಡೆ ಒಂದು ಕಡೆ ಒಂದು ಕಡೆ ಕೆ ಅಲ್ಲ ಕೆ ಒಂದು ಕಡೆ ಒಂದು ನಿಮಿಷ ಕೇಳಿಸ್ಕೊಳ್ರಿ, ಒಂದು ಕಡೆ ಎಫ್ ಐ ಆರ್ ನಂಬರ್ಗಳನ್ನ ಜನ ಹಿಂಗೆ ಕೈಲಿ ಇಟ್ಕೊಂಡು F I R case rowdy sheeter, ಇನ್ನೊಂದು ಕಡೆ ಇದು ನೋಡಿಬಿಟ್ಟು ಈ ಕಡೆ ಇ ವಿ ಎಮ್ ಅಲ್ಲಿ ಹಿಂಗೆ ವೋಟ್ ಮಾಡ್ಬಿಡ್ತಾರೆ ಅಂತ.
ಇವತ್ತು ನೋಡಿ ಲಾಲು ಪ್ರಸಾದ್, ನಾನು ಒಂದೇ ಸೆಂಟೆನ್ಸ್ ಮುಗಿಸ್ತೀನಿ, ಒಂದೇ ಸೆಂಟೆನ್ಸ್. F I ಆರ್ಗಳು ಸರ್, ನನ್ನ ನನ್ನ ಹೆಸರಲ್ಲಿ ಎಫ್ ಐ ಆರ್ ಇದೆ.
ಹ್ಞೂ
ಏತು ಯಾತಕ್ಕೋಸ್ಕರ ಇದೆ? ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡೋದಕ್ಕೋಸ್ಕರ ಇದೆ.
ಹ್ಞೂ
ನಾವೊಂದು ವ್ಯಕ್ತಿ K S R T C driver, B M T C driver ನೇಣು ಹಾಕೊಂಡಿದ್ದಕ್ಕೆ ಆ ಒಳಗೆ ಸ್ಥಳದಲ್ಲಿ ಹೋಗಿ ಹೋರಾಟ ಮಾಡೋದಕ್ಕೆ ನನ್ನ ಮೇಲೆ ಎಫ್ ಐ ಆರ್ ಇದೆ.
ಹ್ಞೂ
ಆದರೆ ಇವ್ರ ಎಫ್ ಐ ಆರ್ ಕೊಲೆಗಳ ಎಫ್ ಐ ಆರು, ಲೂಟಿಗಳ ಎಫ್ ಐ ಆರು, ಜನ ಏನು ಸಾಮ್ರಾಜ್ಯ ಕಟ್ಟೋದಕ್ಕೋಸ್ಕರ ಬೇರೆಯವ್ರ ಜಮೀನನ್ನು ಹೊಡೆದು ಅವ್ರ ಹತ್ರ ಹೊಡೆದು ಬಡ್ದು ಅವ್ರನ್ನ ಸಾಯಿಸಿ ಅವ್ರು ಇರ್ತಕ್ಕಂಥವ್ರು ಸೈನ್ ಹಾಸ್ಕೊಂಡಿರ್ತಕ್ಕಂಥ ಎಫ್ I ಆರ್ಗಳಿದ್ದಾವೆ.
ಓಕೆ. ಹ್ಞೂ ಹ್ಞೂ Mohan Mohan ಮೋಹನ್ ಮೋಹನ್ ಹ್ಞೂ ನಾನು ಬರ್ತೀನಿ ಬರ್ತೀನಿ ಚರ್ಚೆ ಚರ್ಚೆ ನಾನು ಮತ್ತೆ ಮುಂದುವರಿಸ್ತೇನೆ.
ಇಂತಹ ಎಫ್ ಐ ಆರ್ಗಳು, ಈ ಎಫ್ ಐ ಆರ್ಗೂ ಎಫ್ I ಆರ್ಗೂ ನೀವು ಬೇರೆ ಬೇರೆ ತಿಳ್ಬೇಡಿ.
ನಾನು ಮೋಹನ್ ಇಂದಾನೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಒಂದು.